ಸೊ ಗಜೇಂದ್ರನ 92ರಲ್ಲಿ ಗೋಪಿ ಗಜೇಂದ್ರ ಅವೆಲ್ಲ ಹಿಡ್ದಿದ್ದ ಟೈಮು. ಗಜೇಂದ್ರ ಹಿಡ್ದಿದ್ದೆ ಇದೇ ಬೆಟ್ಟ, ಹಿಂದೆ ಕಾಣ್ತಿದೆಯಲ್ಲ ನಿಮಗೆ, ಇದೇ ಬೆಟ್ಟದಲ್ಲಿ. ಮೂರು ಆನೆ ಏನೋ ಇರ್ತಾವಂತೆ. ಅಪ್ಪ ನಡ್ಕೊಂಡು ಹೋಗಿ ಡಾಟ್ ಮಾಡಿದಾಗ ಈ ಆನೆ ಕೆಳಗಿಳಿದಾನೆ ಮೇಲಕ್ಕೆ ಹತ್ತುತ್ತೆ. ಅಲ್ಲಿ ಮೇಲ್ಗಡೆ ಏನಾಗಿದೆ ಅಂದರೆ ಎರಡು ಕಲ್ಲುಗಳಿದಾವೆ ಒಂದು ಜಾಗ, ಆ ಕ್ರಾಸಲ್ಲಿ ಹೋಗ್ಬೇಕು. ಈ ಕಡೆಕೇನೋ ಕಲ್ಲಿದೆ, ಈ ಕಡೆನೂ ಕಲ್ಲಿದೆ. ಅಲ್ಲಿ ಒಂದು ಆನೆ ಅಲ್ಲ, ಆನೆ ನುಗ್ಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ನುಗ್ಗಕ್ಕೆ ಹೋಗಿದ್ದೆ. ಅಲ್ಲಿ ನುಗ್ಗಕ್ಕೆ ಹೋದಾಗ ಅಲ್ಲೇ ಜ್ಞಾನ ತಪ್ಪಿದೆ. ಆ ಜ್ಞಾನ ತಪ್ಪಿದಾಗ ಅಲ್ಲೇ ಹೊರ್ಗಿದೆ ಗಜೇಂದ್ರ. ಹೊರಗಿದ್ದಾಗ ಎರಡು ಆನೆನ ಕಟ್ಟಿ ಎಳ್ಸಿ ಅದನ್ನ ಬೀಳಿಸಿ ಟ್ರೀಟ್ಮೆಂಟ್ ಮಾಡ್ಕೊಂತ ತಂದಿದ್ದೆ. ಹಿಂದ್ಗಡೆ ಕಾಣ್ತಿದ್ದಲ್ಲ ಅದೇ ಬೆಟ್ಟ, ಕೆಗುಡಿ ಗಜೇಂದ್ರ ಇದೆಯಲ್ಲ ಈಗ ಅದೇ. ಅದು ಹಿಡ್ದಾಗ ಏನಮ್ಮಮ್ಮ ಅಂದ್ರೆ ಒಂದು 20-22 ವರ್ಷದ ಆನೆ ಅನ್ಕೋಬೋದು ಅದು ಹಿಡ್ದಾಗ. ಇವಾಗ ಅದಕ್ಕೆ 75 ವರ್ಷ ಅಂತ ಹಾಕ್ತಾರೆ, ಸುಳ್ಳದು. 75 ವರ್ಷ ಅಲ್ಲ. ಅದನ್ನ ಟ್ರೈನ್ ಆದಮೇಲೆ ಅದನ್ನು ಕಾರ್ಯಾಚರಣೆಗೆ ಬಳಸಿದ್ದು ಅಭಿಮನ್ಯು ಎಲ್ಲ ಶ್ರೀರಾಮ್ ಎಲ್ಲ ಒಟ್ಟಿಗೆನೆ ಅದು ಆನೆ ಕಾರ್ಯಾಚರಣೆಗೆ ಬಂದಿದ್ದು. ಇವಾಗ ಎಷ್ಟೋ ವರ್ಷಗಳು ಆದಮೇಲೆ ಕಾರ್ಯಾಚರಣೆ ಕರ್ಕೊಬರ್ತಾರಲ್ಲ, ಆವಾಗ 90ಸಲ್ಲಿ ಹಿಡಿದಿದ್ದ ಆನೆಗಳನ್ನ 96, 97ಗೆಲ್ಲ ಕಾರ್ಯಾಚರಣೆಗೆ ಬಳಸಿದ್ದಾರೆ. 80, 90, 88ಅಲ್ಲಿ ಹೊಡೆದಿದ್ದ ಆನೆಗಳು ಇವೆಲ್ಲ 90ಸೇ ಇವೆಲ್ಲ ಆಲ್ಮೋಸ್ಟು. 96ಗೆ ಕಾರ್ಯಾಚರಣೆಗೆ ಬಂದಿರೋ ಆಲ್ಬಮ್ ನನ್ನ ಹತ್ರ ಇದೆ. ಅಭಿಮನ್ಯುನು ಚಿಕ್ಕಾನೆ, ಗಜೇಂದ್ರನೂ ಚಿಕ್ಕಾನೆ, ಇದು ಶ್ರೀರಾಮ ಚಿಕ್ಕಾನೆ, ಹರ್ಷ ಚಿಕ್ಕಾನೆ, ಅವೆಲ್ಲ ಅದೇ ಟೈಮಲ್ಲಿ ಹಿಡ್ದಿದ್ದ ಆನೆಗಳು. ಹಾಗಾಗಿ ಗಜೇಂದ್ರ ಒಂಥರ ವಿಶೇಷ ಆನೆ. ಅದು ಹಿಡ್ದಾಗಲೇ ಒಂದು ಕಣ್ಣು ಕುರುಡ, ಒಂದು ಕಣ್ಣು ಕುರುಡ, ಗಿಣಿಯ ಅಂತ ಮಾವುತ. ಆಮೇಲೆ ಅವರು ಭರತಾಗ ಹೋಗಿರೋದು. ಆನೆ ಅಪ್ಪ ಹೆಚ್ಚು ಕಡಿಮೆ ತುಂಬ ಆನೆಗಳನ್ನ ಡಾಟ್ ಮಾಡಿರೋದೇ ಅದ್ರ ಮೇಲೆ. ಆನೆ ಮೇಲೆ ಅಂತ ಯಾವಾಗ ಹೋಗೋದು ನಡೀತು ಪ್ರವೃತ್ತಿ, ಆವಾಗಿಂದ ಡಾಟ್ ಮಾಡಿರೋದೇ ಗಜೇಂದ್ರನ ಮೇಲೆ. ಗಜೇಂದ್ರನ ವಿಶೇಷತೆ ಏನು ಅಂತಂದರೆ ಈ ನಡೆಯೋ ಸ್ಪೀಡು ಜಾಸ್ತಿ, ನಡೆಯೋ ಸ್ಪೀಡ್ ಜಾಸ್ತಿ. ಮತ್ತು ಎಂಥ ಆನೆ ಆದರೂ, ಎಷ್ಟೇ ಆನೆಗಳಿದ್ರು ಹೋಗಿ ಮುನ್ನುಗ್ಬಿಡೋದು ಡಾಟ್ ಮಾಡೋಕ್ಕೆ.
ಹೋಗ್ಬಿಡೋದು, ಹೆದರುತ್ತಾನೆ ಇರಲಿಲ್ಲ. ಆ ರೀತಿ ಆನೆ ಇದು. ಆಮೇಲೆ ಸಾಧು ಆನೆ. ಸಾಧು ಆನೆ ಅಂದರೆ ತುಂಬ ಸಾಧು ಆನೆ. ನಾನೇ ಎಷ್ಟೋ ಸಲ ಬೇಡಿ ಬಿಚ್ಚು ಅದನ್ನು ಸ್ನಾನ ಕರ್ಕೊಬಂದಿದ್ದೀನಿ, ನೀರು ಕುಡಿಸ್ಕೊಬಿಟ್ಟು ಬಂದಿದ್ದೀನಿ. ಆಮೇಲೆ ಅದಕ್ಕೆ ಏನಂದರೆ ಆನೆಗಳಿಗೆ ಹಿಂದೆಯಿಂದ ನಾವು ಹೋಗ್ತಿದ್ದೀನಿ ಅಂದರೆ ಮಾತಾಡಿ ಹೇಳಬೇಕು, ಮಾತಾಡಬೇಕು. ಸಡನ್ನಾಗಿ ಹೋಗೋದಕ್ಕೆ ಅವು ನಿದ್ದೆಗಣ್ಣಲ್ಲಿ ಇರ್ತವೆ, ಆಗ ಏನಾರು ಅಚಾನಕ್ ಆಗುತ್ತೆ. ಗಜೇಂದ್ರ ಆನೆ ಅಪ್ಪನ ಫೇವ್ರೇಟು, ಅಪ್ಪನೂ ತುಂಬ ಇಷ್ಟಪಡೋರು. ನಾವೆಲ್ಲೇ ಏನೇ ಒಂದು ಹಲಸಿನ ಹಣ್ಣು ಸಿಕ್ಕಿದ್ರು, ಮಾವಿನಕಾಯಿ ಸಿಕ್ಕಿದ್ರು ಗಜೇಂದ್ರ ತಂದು ಕೊಡೋವು. ಗಜೇಂದ್ರ ಶ್ರೀರಾಮ ತುಂಬ ಅಂದರೆ ತುಂಬ ಸಾಧು ಆನೆ. ಏನಕ್ಕೆ ಶ್ರೀರಾಮನ ಮೇಲೆ ಅಟ್ಯಾಕ್ ಮಾಡ್ತೋ, ಮಸ್ತಿ ಬಂತು, ಅದು ಯಾವ್ದ್ರ ಮೇಲೆ ಸಿಟ್ಟು, ಮಾವುತರ ಮೇಲೆ ಅವ್ನು ಮಾವುತ ಈಶ್ವರ ಅಂತ ಇದ್ದೊಬ್ಬ. ಅವ್ನು ಗಣಪತಿ ತೀರೋದ್ಮೇಲೆ ಈಶ್ವರನೇ ಮೇಂಟೈನ್ ಮಾಡ್ತಾ ಇದ್ದು ಅನ್ಕೋತೀನಿ. ಅವ್ರು ಏನು ಮಾಡಿದ್ರು, ಅವರಿಂದ ಈಶ್ವರ ಅವರು ಅಪ್ಪಾಜಿ ಜೊತೆ ಟ್ರ್ಯಾಕ್ ಮಾಡೋಕ್ಕೆಲ್ಲ ಹೋಗೋರು ಅವ್ರು. ಈಶ್ವರ ನಮ್ಮ ಜೊತೆ ಎಲ್ಲ ಚೆನ್ನಾಗಿದ್ರು ಅವರು. ಶ್ರೀರಾಮನೇ ಮಾವುತ ಇದ್ರು, ಅವ್ರ ಮಗ ಅನ್ಕೋತೀನಿ ಅವರು ಈಶ್ವರ. ಅವ್ರು ಗಜೇಂದ್ರನೇ ಆಮೇಲೆ ಇದು ಮಾಡ್ತಿದ್ರು. ನಾನು ಒಳ್ಳೆ ಆನೆ ಸರ್ ಅದು ಗಜೇಂದ್ರ ಆನೆ. ಇವಾಗ್ಲೂ ಅದು ಯೂಸ್ ಮಾಡ್ಕೋಬೋದು. ಈಗ ಅರ್ಜುನನೂ ಒಂದು ಒಬ್ಬರನ್ನ ಕೊಂದಾಕಿದೆ, ಹಿಂದೆ ಕೊಂದಾಕಿತ್ತು. ಮತ್ತೆ ಅದನ್ನು ಸಾಧು ಮಾಡ್ಕೊಂಡು ಕಾರ್ಯಾಚರಣೆಗಾಗಲಿ ದಸರಾಗಾಗಲಿ ಬಳಸ್ಲಿಲ್ವಾ, ಏನೋ ಒಂದು ಅಚಾನಕ್ ಆಗಿರುತ್ತೆ. ಇವಾಗ ಅದು ಗಜೇಂದ್ರಗೆ ಬೇರೆ ಲುಕ್ ಇದೆ, ಅದನ್ನ ಯೂಸ್ ಮಾಡ್ಕೋಬೇಕು. ಸಾಧು ಆನೆ ಅದು ಸ್ವಲ್ಪ ಅವತ್ತಿನ ಇದ್ರಲ್ಲಿ ಏನೋ ಒಂದು ಆಗಿದೆ. ಅದನ್ನು ಕೇಡಿ ಪಟ್ಟ ಕೊಟ್ಬಿಟ್ಟು ಅದನ್ನು ಅಷ್ಟಕ್ಕೆ ಸೀಮಿತ ಆಗೋದು ಒಳ್ಳೇದಲ್ಲ. ಅದು ಅದಕ್ಕೆ ಸ್ವಲ್ಪ ವಿಶೇಷ ಬೆಲೆ ಕೊಡಬೇಕು. ಅದು ಪಟ್ಟದ ಆನೆ, ರಾಜಿಗೆ ಭಾಳ ಇಷ್ಟವಾದ ಆನೆ. ನಾವು ಅಲ್ಲಿಗೆ ಹೋದಾಗೆಲ್ಲ, ಮೈಸೂರಿಗೆ ಅಪ್ಪ ಕರ್ಕೊಂಡು ಹೋದಾಗೆಲ್ಲ ಆಮೇಲೆ ಗಜೇಂದ್ರದ್ದು ಬ್ಯಾಡ್ ಲಕ್ ಏನು ಗೊತ್ತಾ, ಗಜೇಂದ್ರ ಗಿಣಿಯ ಅವರ ಬಿಟ್ಟರೆ ಒಳ್ಳೆ ಮಾವುತರು ಸಿಗಲಿಲ್ಲ. ಎಲ್ರಿಗೂ ಗಜೇಂದ್ರನೇ ಇಷ್ಟ, ಗಜೇಂದ್ರಗೆ ಒಳ್ಳೆ ಮಾವುತರು ಸಿಗಲಿಲ್ಲ. ಗಿಣಿಯ ಇರೋರ್ಗು ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಗಣಪತಿ ಬಂದರು, ಗಣಪತಿ ಅವ್ರು ಸ್ವಲ್ಪ ಎಣ್ಣೆ, ಆ ಆನೆಗೆ ಅವ್ರು ಎಣ್ಣೆ ಕುಡಿದ್ರೆ ಅದಕ್ಕೆ ಚೆನ್ನಾಗಿ ಬೇಕಾದ ಟೈಮಲ್ಲಿ ನೀರು ಕುಡಿಸ್ತಿರ್ಲಿಲ್ಲ, ಕುಸೆಗಳು ಕೊಡ್ತಿರ್ಲಿಲ್ಲ. ಸೊಪ್ಪು ಎಲ್ಲ ಆನೆಗಳಿಗೂ ಟ್ರ್ಯಾಕ್ಟರ್ ಸೊಪ್ಪು ಅಂತು ಅಂದರೆ ಎಲ್ಲ ಆನೆಗಳು ಸೊಪ್ಪು ಬೇಗ ಬೇಗ ತಗೋಗೋರು. ಈ ಮನುಷ್ಯ ಉಳ್ದಿದ್ದ ಸೊಪ್ಪು ತರೋದು. ಆಮೇಲೆ ಕಾವಡಿಗಳು ಅವ್ರಿಗೆ ನಿಲ್ಲಿಲ್ಲ. ಈ ಆನೆ ಸಾಧು ಆಗಿದ್ದೇ ಇದಕ್ಕೆ ಆಯಿತು. ಇದು ಹಂಗೇನಾರ ಒಳ್ಳೆ ಮಾವುತ ಸಿಕ್ಕಿದ್ರೆ ಇವತ್ತು ನಂಬರ್ 1 ಆನೆ. ಆಮೇಲೆ ಲಾಸ್ಟಿಗೆ 2012 ದಸರಾಗ ಇನ್ನೇನು ಅರ್ಜುನ ರಿಟೈರ್ಡ್ ಆಗುತ್ತೆ, ಗಜೇಂದ್ರಗೆ ಕೊಡೋದು ಅಂತ ಮಾತುಕತೆ ನಡೀತಾ ಇತ್ತು. ಅಷ್ಟರೊಳಗೆ ಇದಾಯಿತು. ಇಲ್ಲಾಂದ್ರೆ ಗಜೇಂದ್ರ ಒಂದು 4-5 ಸಲ ಅಂಬಾರಿ ಹೊರ್ತಿತ್ತು. ಮತ್ತು ಸುಮ್ಮನೆ ಇವತ್ತೆಲ್ಲ 75 ವರ್ಷ ಅಂತ ಹಾಕ್ತಾರೆ. 75 ವರ್ಷ ಅಲ್ಲ ಆಗಿಲ್ಲ, ಏನು 60ರಿಂದ 62 ವರ್ಷ ಆಗಿರ್ಬೋದು ಅಷ್ಟೇ. ಶ್ರೀರಾಮನೂ ಅಷ್ಟೇ, ಶ್ರೀರಾಮ ಒಳ್ಳೆ ಆನೆ, ಶ್ರೀರಾಮ ಒಳ್ಳೆ ಕೆಲಸದ ಆನೆ. ಯಾಕೆಂದರೆ ಅದು ಕ್ರಾಲ್ ಮಾಡೋದು ಗೊತ್ತಿತ್ತು. ಇವಾಗ ಕ್ರಾಲ್ ಮಾಡೋಕೆ ಗೊತ್ತಿರೋದು ಆನೆಗೆ ಶ್ರೀರಾಮ, ಹರ್ಷ, ಅಭಿಮನ್ಯು ಕ್ರಾಲು, ಕೃಷ್ಣ ಇನ್ಯಾವ ಕೃಷ್ಣ ಇಲ್ಲ, ಈಗ ಶ್ರೀರಾಮ ಇಲ್ಲ, ಅಭಿಮನ್ಯು ಹರ್ಷ. ಕ್ರಾಲ್ನ ನಾವು ಫೋಲ್ಸ್ನ ಹಾಕ್ತೀವಲ್ಲ, ಕ್ರಾಲ್ನ ಕಟ್ತಾವಲ್ಲ ಅವು ಕ್ರಾಲ್ ಮಾಡೋಕ್ಕೆ ಬರೋದೇ ಆನೆ ಅವುಗಳಿಗೆ ಮಾತ್ರ, ಯಾವ ಆನೆಗೆ ಬರಲ್ಲ. ಬೇಕಾದ್ರೆ ದಿಮ್ಮಿಗಳನ್ನ ಹೊತ್ಕೊಂಬಂದು ತಂದು ಇಟ್ಕೊಡ್ಬೋದು, ಕ್ರಾಲ್ ಮಾಡೋಕೆ ಬರ್ಬೇಕು. ಆ ದಿಮ್ಮಿಗಳನ್ನ ಹತ್ತಿ ಮೇಲಿಂದ ಸಿಗಿಸ್ಕೊ ಬರ್ಬೇಕು. ಅದು ಆ ಕೆಲಸ ಗೊತ್ತಿರೋದೇ ಅವಕ್ಕೆ. ಕೃಷ್ಣ ಆನೆ ಗೊತ್ತಿತ್ತು, ಅಭಿಮನ್ಯು ಗೊತ್ತು, ಶ್ರೀರಾಮನೇ ಗೊತ್ತಿತ್ತು, ಇನ್ಯಾವ ಗೊತ್ತಿಲ್ಲ.
ಈಗ ಹರ್ಷ ಅಂದ್ರೆ ದುಬಾರಿಲಿದೆಯಲ್ಲ ಆನೆನಾ?
ಹೌದು,
ಅಂದರೆ ಈಗ ಬೇರೆ ಆನೆಗಳು ಟ್ರೈನ್ ಮಾಡ್ಬೋದಲ್ವ ಸರ್ ಕ್ಯಾಂಪ್ ಇದು ಕಟ್ಟೋದ್ಮೇಲೆ?
ಮಾಡ್ತಿದ್ದಾರೆ ಅನ್ಸುತ್ತೆ. ನಮಗೆ ಗೊತ್ತಿರಂಗೆ ಅವಾಗ ಅಷ್ಟು ಆನೆಗಳಿಗೆ ಗೊತ್ತಿತ್ತು, ಇವಾಗ ಯಾವ ಟ್ರೈನ್ ಆಗಿದಾವೆ ಗೊತ್ತಿಲ್ಲ.
ಅಂದರೆ ಈಗ ಆನೆಗೆ ಪಳಸೋದಕ್ಕೆ ಕ್ರಾಲ್ ಕಟ್ತಾರಲ್ಲ, ಯಾವುದೇ ಕ್ರಾಲ್ ಕಟ್ಟಿದ್ರು ಈ ಆನೆಗಳೇ ಕಟ್ಟೋದು, ಇವೆರಡು ಆನೆಗಳೇ ಇವಾಗ ಸದ್ಯ ಇರೋದ್ರಲ್ಲಿ.
ಮತ್ತಿಗೋಡಲ್ಲಿ ಅಭಿಮನ್ಯು ಕೃಷ್ಣ ಕಟ್ಟವು, ಅಲ್ಲಿ ಹರ್ಷ ಇನ್ನೊಂದು ಯಾವುದೋ ಕೊಡ್ತಿತ್ತು ಅನ್ಸುತ್ತೆ.
ಹಾಂ,
ಇವಾಗ ಯಾವ ಕೊಡ್ತಿದ್ದ ಗೊತ್ತಿಲ್ಲ, ಕಟ್ಟಿಸ್ತಾರೆ ಇವಾಗೆಲ್ಲ. ಹರ್ಷ ಇದೆಯಲ್ಲ, ಹರ್ಷ ಕಟ್ಟುತ್ತೆ. ಹರ್ಷನ ಒಳ್ಳೆ ಆನೆ, ಅದು ಅದೊಂಥರ ಜಾತಿ ಆನೆ, ಸೈಜ್ ಚಿಕ್ಕ, ಕೋರೆ ದೊಡ್ಡದು. ಗೋಪಿ ಹರ್ಷ ಎಲ್ಲ ಒಟ್ಟಿಗೆ ಹಿಡ್ದಿದ್ದದು.
ಗೋಪಿ ಹರ್ಷ.
ಗೋಪಿ ಹರ್ಷ ಎಲ್ಲ ಒಟ್ಟಿಗೆ ಟೈಮ್ ಅದು ನಮ್ಮ ದೊಡ್ಡ ಬೆಟ್ಟದಲ್ಲಿ ಹಿಡ್ದಿದ್ದು, ಈಗ ಆಲೂರು ರೇಂಜಲ್ಲಿ ಹಿಡ್ದಿದ್ದು.
ಹ್ಞೂ ಹ್ಞೂ.